ಬಿಗ್ ಗೇಮ್ ಚೇಂಜರ್ ಅದು.
ಹೌದು.
ಎವ್ರಿ ಪ್ಯಾಕೇಜ್ ಅಂತೀವಲ್ಲ, ಒಂದು songs, fights, script, dialogue, screenplay ಅಂಥರ ಅದ್ಭುತವಾದ ಶಫ್ಲಿಂಗ್ ಸ್ಕ್ರೀನ್ ಪ್ಲೇ, ತುಂಬ ನಾನ್ ಲೀನಿಯರು.
ನಾನ್ ಲೀನಿಯರ್. ಹೌದು
ಆ್ಯಂಡ್ ಯಾವಾಗ ಬೇಕಂದ್ರೆ ಅವಾಗ, ಎಲ್ಲಿ ಬೇಕಂದ್ರೆ ಅಲ್ಲಿ ಕಟ್ ಮಾಡೋರು, ಈ ಕಡೆ ಬರೋರು. I think ಅದು ಇವತ್ತುವರೆಗೂ ಯೂಸ್ ಮಾಡ್ಕೋತಾರೆ ಎಷ್ಟೋ ಸಿನಿಮಾದಲ್ಲಿ ಆ ವರ್ಷನ್ ಆಫ್ ಕಟಿಂಗ್.
ಹೌದು.
ಅದನ್ನು ಮಾಡಿದ್ದಾರೆ ಅಂದಾಗ ಅದು ನಮಗೆ ಫಸ್ಟ್ ಆಫ್ ಅಂದರೆ ನಾನು ಇವಾಗ ಟೆಕ್ನಿಕಲಿ ಮಾತಾಡ್ತಾ ಇದ್ದೀನಿ, ಅವತ್ತು ಯಾವುದು ಟೆಕ್ನಿಕಲಿ ನಮ್ಮ ತಲೆಯಲ್ಲಿ ಬರ್ತಾಯಿಲ್ಲ, ಸಿನಿಮಾ ಎಕ್ಸ್ಟ್ರಾರ್ಡಿನರಿ ಅಷ್ಟೇ ಗೊತ್ತಾಗ್ತಾ ಇದ್ದಿದ್ದು ನಮಗೆ.
ಹೌದು.
ಅದು ನನಗೆ ಅವಾಗಿಂದ ನಾನು ನೋಡ್ಕೊಂಬಂದವನು. I think ಎಲ್ಲೋ ಒಂದು ಕಡೆ ನಾವು ಸಿನಿಮಾಗೆ ಬರಬೇಕು ಅಂತ ಆಗುತ್ತೆ. ನನ್ನ ಸಿನಿಮಾ ಸ್ಪರ್ಶ ಸಿನಿಮಾ ಅವರೇ ಆಡಿಯೋ ಲಾಂಚ್ ಮಾಡಿಕೊಡ್ತಾರೆ ಮಲ್ಲೇಶ್ವರಂ ಒಂದು ಗ್ರೌಂಡಲ್ಲಿ. ಅದಾದಮೇಲೆ ಒಂದು ಸಂಬಂಧ ಬೆಳೆಯುತ್ತೆ. ಆ್ಯಂಡ್ ಅಫ್ಕೋರ್ಸ್ ಒಂದು ಶಾಂತಿ ನಿವಾಸ ಅಂತ ಬರುತ್ತೆ, ಆಟೋಗ್ರಾಫ್ ಮಾಡಿರ್ತೀನಿ. ಅಲ್ಲಿ ಒಂದು ಚಿಕ್ಕದಾದರೂ ಒಂದು ಅವ್ರನ್ನ ನಿರ್ದೇಶನ ಮಾಡೋ ಒಂದು ಅವಕಾಶ ಸಿಗುತ್ತೆ. ಅವ್ರಿಗೆ ಮೇಕಪ್ ಮಾಡ್ತೀನಿ ಆ ಸಿನಿಮಾದಲ್ಲಿ ನಾನು, ನಾನೇ ಕಾಸ್ಟ್ಯೂಮ್ಸ್ ರೆಡಿ ಮಾಡ್ತೀನಿ ಫಸ್ಟ್ ಟೈಮ್ ಶಿವಣ್ಣನಿಗೆ. ಅಲ್ಲಿಂದ ಒಂದು ಮತ್ತೊಂದು ಪ್ರಯಾಣ. I guess then we had our own dropouts. ಸ್ವಲ್ಪ ಮಧ್ಯದಲ್ಲಿ ಒಂದು ಇಂಟರ್ವಲ್ ಇತ್ತು ನಮ್ಮಿಬ್ಬರ ರಿಲೇಷನ್ಶಿಪ್ಪಲ್ಲಿ.
ಹ್ಮ್.
So I think again, but I guess over a period of time ಬಿಟ್ರೆ we only learn to get fonder about the people for whatever the reasons are, as a human, as a person, as a character, as a great talent of our industry.
hmm. ಹೌದು. Hmm.
And ಅವರು ಕೊಡೋವಂಥ ಒಂದು ಸಟಲ್ಡ್ ಇಮೋಷನ್ಸ್ ಇದೆಯಲ್ಲ, ಕೆಲವು ಭಾಳ ಹಿಂಗೆ ಮಾಡೋಗ್ಬಿಡ್ತಾರೆ, ಗೊತ್ತಾಗೋದಿಲ್ಲ.
ಹೌದು ಹೌದು.
ಸೊ ವಿಲನ್ನಲ್ಲಿ ನನಗೆ ಅವರೊಟ್ಟಿಗೆ ಅವಕಾಶ ಮಾಡೋಕ್ಕೆ, ಆ್ಯಕ್ಟ್ ಮಾಡೋಕ್ಕೆ ಅವಕಾಶ ಸಿಕ್ಕಿದ್ದು, I think it was another brilliant thing by Prem. Though I still feel that ನಮ್ಮಿಬ್ರದ್ದು ಇನ್ನೂ ಬ್ಯಾಲೆನ್ಸ್ ಚೆನ್ನಾಗಾಗ್ಬೋದಿತ್ತು ಆ ಸಿನಿಮಾದಲ್ಲಿ. ಅದೊಂದು ಕೊರತೆ ನನಗಿನ್ನೂ ಇದೆ. ಯಾಕಂದರೆ ಒಂದು ರೇರ್ ಕಾಂಬಿನೇಷನ್ ಅದು ಆಫ್ ಟೂ ಎಕ್ಸ್ಟ್ರೀಮ್ಸ್.
ಹ್ಮ್ ಹ್ಮ್ ಹ್ಮ್.
ಸೊ <laughs> ಅದು ಚೆನ್ನಾಗಿತ್ತು. But I am very happy that Villain happened in my life and ಒಂದು ಅವಕಾಶ ಸಿಕ್ಕಿದ್ದು. ಆ್ಯಂಡ್ ಏನೋ ಒಂಥರ ಮಜವಾದ ವ್ಯಕ್ತಿ. ಸೆಟ್ಟಲ್ಲಿ ಒಂದು ದೊಡ್ಡ ಸೀನಿಯರ್ ಯಾರೋ ಇದ್ದಾರೆ.
ಹೌದು.
See, and he commands it sir, he commands respect. ಎಲ್ಲೂ ಡಿಮ್ಯಾಂಡಿಂದ ಅವಶ್ಯಕತೆ ಬಂದಿಲ್ಲ.
ಆಟೋಮೆಟಿಕ್ ಅದು.
ಹಾಂ, ಒಂದು ಒಂದು ರೆಸ್ಪೆಕ್ಟ್ ಅರ್ನ್ ಮಾಡಿದ್ದಾರೆ ಅವರು.
ಹೌದು.
ಸೊ ಅದಕ್ಕೆ ನಾನು ಭಯ ಅಂತ ಒಂದು ಹೆಸರು ಕೊಡೋಕ್ಕಾಗಲ್ಲ.
ಹ್ಮ್.
ಬಟ್ ಒಂದು ಕಮಾಂಡ್ ಇದೆಯಲ್ಲ, ಒಂದು ಕೂತಲ್ಲೇ ಒಂದು ಒಂದು ರೆಸ್ಪೆಕ್ಟ್ ಅರ್ನ್ ಮಾಡೋದಿದೆಯಲ್ಲ, that very few people can do that, and he has done it.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.